Hi friends, welcome back to my channel Ramya Jayan vlogs. ಇವತ್ತಿನ ವಿಡಿಯೋದಲ್ಲಿ ನಾವು ಪಿತೃಪಕ್ಷ ದೋಷ ಪರಿಹಾರಕ್ಕಾಗಿ ಮಾಡುವ ಅತ್ಯಂತ ಪವಿತ್ರ ಕ್ರಿಯೆಯಾದ ಪಿಂಡದಾನದ ಕುರಿತು ತಿಳಿಯಲಿದ್ದೇವೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪಿತೃಪಕ್ಷವು ಪೂರ್ವಜರಿಗೆ ಅರ್ಪಣೆಯ ಸಮಯ. ಈ ಅವಧಿಯಲ್ಲಿ ಮಾಡಿದ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನದಿಂದ ನಮ್ಮ ಪೂರ್ವಜರ ಆತ್ಮಗಳು ತೃಪ್ತಿಗೊಳ್ಳುತ್ತವೆ. ಪಿತೃದೋಷ ಎಂದರೆ ಪಿತೃಗಳು ತೃಪ್ತರಾಗದೆ ನಮ್ಮ ಮೇಲೆ ಕುಸುರಿ ಮಾಡುವಂತಹ ಒಂದು ಸ್ಥಿತಿ. ಇದರಿಂದ ಮನೆ ಮಂದಿಯಲ್ಲಿ ಅಡಚಣೆಗಳು, ವಿವಾಹ ವಿಳಂಬ, ಸಂತಾನಹೀನತೆ, ಧನನಷ್ಟ ಮುಂತಾದ ಸಮಸ್ಯೆಗಳು ಉಂಟಾಗುತ್ತವೆ. ಆದರೆ ಪಿಂಡದಾನದ ಮೂಲಕ ಈ ದೋಷವನ್ನು ನಿವಾರಿಸಬಹುದು. ಪಿಂಡದಾನದ ಮಹತ್ವವನ್ನು ಗರುಡ ಪುರಾಣ, ಮಹಾಭಾರತ ಮತ್ತು ಮನುವಿನ ಧರ್ಮಶಾಸ್ತ್ರಗಳಲ್ಲಿ ವಿವರಿಸಲಾಗಿದೆ. ಪಿತೃಗಳಿಗೆ ಅನ್ನ, ನೀರು, ಪಿಂಡವನ್ನು ಅರ್ಪಿಸುವುದರಿಂದ ಅವರು ಸಂತೃಪ್ತರಾಗುತ್ತಾರೆ. ತರ್ಪಣ ವಿಧಾನವು ಅಪವಿತ್ರೋ ಪವಿತ್ರೋಹ ಮಂತ್ರದಿಂದ ಆರಂಭವಾಗುತ್ತದೆ. ಕುಶ ಮತ್ತು ಅಥವಾ ದರ್ಬೆಯು ಇಲ್ಲಿ ಅತ್ಯಂತ ಪವಿತ್ರವಾದದ್ದು. ನಮ್ಮ ಪಿತೃಗಳನ್ನು ಪಿತೃಗಳು ಎಂದು ಕರೆಯುತ್ತಾರೆ, ಅಂದರೆ ತ್ರಿಪಿತೃಗಳು ಎಂದು, ಅಂದರೆ ತಂದೆ, ತಾತ ಮತ್ತು ಪರತಾತ. ಪಿತೃಗಳು ಸಂತೃಪ್ತರಾದರೆ ದೇವತೆಗಳು ಸಂತೃಪ್ತರಾಗುತ್ತಾರೆ ಎಂಬುದು ಶಾಸ್ತ್ರೋಕ್ತವಾದ ಸತ್ಯ. ಉಪವಾಸದಿಂದ ಶುದ್ಧವಾಗಿದ್ದು ನದಿ, ನೀರು, ದೇವಸ್ಥಾನ ಅಥವಾ ಮನೆ ದೇವರ ಬಳಿ ಕ್ರಿಯೆಯನ್ನು ಮಾಡಬಹುದು. ತಾಮ್ರಪತ್ರೆ, ನೀರು, ಹಾಲು, ಎಳ್ಳು, ಅಕ್ಕಿ, ತುಪ್ಪವು ಸಿದ್ಧವಿರಬೇಕು. ಅಕ್ಕಿ ಮತ್ತು ಎಳ್ಳು, ತುಪ್ಪವನ್ನು ಸೇರಿಸಿ ಪಿಂಡವನ್ನು ತಯಾರಿಸಬೇಕು. ಮೂರು ಪಿಂಡಗಳನ್ನು ತಯಾರಿಸಿ ತಾತ, ಅಜ್ಜ, ಪರಜ್ಜರಿಗೆ ಅರ್ಪಣೆಯನ್ನು ಮಾಡಬೇಕು. ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಮಂತ್ರವನ್ನು ಪಠಣೆ ಮಾಡಬೇಕು. ಓಂ ಪಿತೃಭ್ಯೋ ನಮಃ, ಓಂ ಪರಮಪಿತೃಭ್ಯೋ ನಮಃ, ಓಂ ಪರಪರ ಪಿತೃಭ್ಯೋ ನಮಃ. ಈ ಮಂತ್ರದೊಂದಿಗೆ ನೀರನ್ನು ಅರ್ಪಿಸಿ ಪಿಂಡಗಳನ್ನು ಸಮರ್ಪಿಸಬೇಕು. ಬ್ರಾಹ್ಮಣರಿಗೆ ಅನ್ನ, ವಸ್ತ್ರ, ದಕ್ಷಿಣೆಯನ್ನು ನೀಡಬೇಕು. ಇದರಿಂದ ಪಿತೃಗಳು ತೃಪ್ತಿಗೊಳ್ಳುತ್ತಾರೆ ಮತ್ತು ನಮ್ಮ ಮನೆ ಮಂದಿಗೆ ಆಶೀರ್ವಾದವನ್ನು ಮಾಡುತ್ತಾರೆ. ಮಹಾಭಾರತದಲ್ಲಿ ಒಂದು ಪ್ರಸಿದ್ಧವಾದ ಕಥೆ ಇದೆ. ಕರ್ಣನು ಸ್ವರ್ಗಕ್ಕೆ ಹೋದಾಗ ಅವನಿಗೆ ಬಂಗಾರ, ರತ್ನ, ಆಭರಣ ಎಲ್ಲವೂ ದೊರಕಿತು. ಆದರೆ ಅನ್ನವೂ ದೊರೆಯಲಿಲ್ಲ. ಅವನು ದೇವರಿಗೆ ಕೇಳಿದ, ನನಗೆ ಅನ್ನ ಸಿಗುವುದಿಲ್ಲ ಏಕೆ ಎಂದು. ಅದಕ್ಕೆ ದೇವರು ಹೇಳಿದರು, ನೀನು ಜೀವನದಲ್ಲಿ ಪಿತೃಗಳಿಗೆ ಬಂಗಾರ, ಬೆಳ್ಳಿ ದಾನ ಮಾಡಿದ್ದೀಯಾ, ಆದರೆ ಅನ್ನದಾನವನ್ನು ಮಾಡಿರಲಿಲ್ಲ. ಆದ್ದರಿಂದ ಸ್ವರ್ಗದಲ್ಲಿಯೂ ನಿನಗೆ ಅನ್ನ ಸಿಗುವುದಿಲ್ಲ ಎಂದರು.
ಆ ಬಳಿಕ ಕರ್ಣನು ಭೂಮಿಗೆ ಬಂದು ತನ್ನ ಪಿತೃಗಳಿಗೆ ಶ್ರಾದ್ದ ತರ್ಪಣ ಮಾಡಿ ಪಿಂಡದಾನವನ್ನು ಮಾಡಿದ್ದನು. ಅದರ ಮೂಲಕ ಪಿತೃಗಳು ಸಂತೃಪ್ತರಾಗಿ ಅವನಿಗೂ ಶಾಂತಿಯು ದೊರಕಿತು. ಇದರಿಂದ ನಮಗೆ ಸ್ಪಷ್ಟವಾಗುತ್ತದೆ ಪಿತೃಗಳಿಗೆ ಅನ್ನದಾನ ಅತ್ಯಂತವಾದ ಮುಖ್ಯವು ಎಂದು. ಪಿತೃಪಕ್ಷದಲ್ಲಿ ಮಾಡಿದ ಪಿಂಡದಾನವು ಪಿತೃಗಳಿಗೆ ಶಾಂತಿ ನೀಡುತ್ತದೆ. ಕುಟುಂಬದಲ್ಲಿ ಅಡಚಣೆಗಳು, ದುಃಖ, ಅಶಾಂತಿ ಎಲ್ಲವೂ ನಿವಾರಣೆ ಹೊಂದುತ್ತವೆ. ಆದ್ದರಿಂದ ಪ್ರತಿಯೊಬ್ಬರೂ ಪಿತೃಪಕ್ಷದಲ್ಲಿ ಕನಿಷ್ಠ ಒಂದು ದಿನವಾದರೂ ತರ್ಪಣ ಮಾಡುವುದು ಅತ್ಯಂತ ಅಗತ್ಯ. ಇದನ್ನು ಮಾಡುವಾಗ ಭಕ್ತಿ, ಶ್ರದ್ಧೆ ಮತ್ತು ಶುದ್ಧ ಮನಸ್ಸು ಇರಬೇಕು. ಗರುಡ ಪುರಾಣದ ಪ್ರಕಾರ ಪಿಂಡದಾನ ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಮೋಕ್ಷ ಸಿಗುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಪಿತೃಗಳನ್ನು ತೃಪ್ತಿಪಡಿಸಲು ಹಾಗೂ ಅವರ ಆಶೀರ್ವಾದವನ್ನು ಪಡೆಯಲು ಸಾಕಷ್ಟು ಜನರು ಕೆಲವು ಪ್ರಸಿದ್ಧ ಸ್ಥಳಗಳಲ್ಲಿ ಪಿಂಡದಾನ ಮಾಡುತ್ತಾರೆ. ವಾಸ್ತವವಾಗಿ ಪಿಂಡದಾನವು ಹಿಂದೂ ಸಂಸ್ಕೃತಿಯಲ್ಲಿ ಅತ್ಯಂತ ಮುಖ್ಯವಾದ ಮತ್ತು ಪವಿತ್ರವಾದ ಆಚರಣೆ ಎಂದು ಪರಿಗಣಿಸಲ್ಪಟ್ಟಿದೆ. ಪಿಂಡದಾನ ಮಾಡುವುದರಿಂದ ಪಿತೃಗಳು ಮೋಕ್ಷ ಪಡೆಯುತ್ತಾರೆ ಎಂಬ ನಂಬಿಕೆಯು ದೃಢವಾಗಿದೆ. ಈ ಕಾರಣದಿಂದಲೇ ಪ್ರತಿ ವರ್ಷ ಭಾರತದಲ್ಲಿ ಪಿಂಡ ಪ್ರದಾನ ಮಾಡಲು ಜನರು ಅತ್ಯಂತ ಪವಿತ್ರವಾದ ಸ್ಥಳಗಳನ್ನು ಹುಡುಕುತ್ತಾರೆ. 2025ರ ಪಿತೃಪಕ್ಷವು ಸೆಪ್ಟೆಂಬರ್ 7ರಿಂದ ಪ್ರಾರಂಭವಾಗಲಿದ್ದು ಮತ್ತು ಸೆಪ್ಟೆಂಬರ್ 21ರಂದು ಕೊನೆಗೊಳ್ಳಲಿದೆ. ಪಿಂಡದಾನವನ್ನು ಮಾಡಲು ಬಿಹಾರ ರಾಜ್ಯದ ಗಯಾ ಅತ್ಯಂತ ಪವಿತ್ರವಾದ ಸ್ಥಳಗಳಲ್ಲಿ ಅಗ್ರಸ್ಥಾನದಲ್ಲಿದೆ. ಈ ಸ್ಥಳವು ಪೂರ್ವಜರ ಆತ್ಮಕ್ಕೆ ಶಾಂತಿ ಹಾಗೂ ಮೋಕ್ಷವನ್ನು ಕರುಣಿಸುವ ಒಂದು ಪವಿತ್ರ ಸ್ಥಳವಾಗಿದ್ದು, ಇಲ್ಲಿನ ವಿಷ್ಣುವಿನ ಪಾದದ ಗುರುತಿಗೆ ಪಿಂಡಗಳನ್ನು ಅರ್ಪಿಸಲಾಗುತ್ತದೆ. ಹೀಗೆ ಮಾಡುವುದರಿಂದ ಪೂರ್ವಜರು ನೇರವಾಗಿ ವಿಷ್ಣು ಲೋಕಕ್ಕೆ ತಲುಪುತ್ತಾರೆ ಎಂಬ ನಂಬಿಕೆ ಇದೆ. ಹಾಗಾಗಿ ಗಯಾದಲ್ಲಿ ಪಿಂಡದಾನ ಮಾಡಲು ಬಯಸುವ ಜನರು ತಲೆ ಬೋಳಿಸಿ ಪವಿತ್ರ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಅಕ್ಕಿ, ಎಳ್ಳು, ಜೇನುತುಪ್ಪ ಹಾಗೂ ಬಾರ್ಲಿ ಹಿಟ್ಟಿನಿಂದ ತಯಾರಿಸಿದ ಪದಾರ್ಥಗಳಿಂದ ಪಿಂಡವನ್ನು ತಯಾರಿಸಿ ಪೂರ್ವಜರ ಹೆಸರಿನಲ್ಲಿ ಅರ್ಪಿಸುತ್ತಾರೆ. ಉತ್ತರ ಪ್ರದೇಶದಲ್ಲಿರುವ ವಾರಣಾಸಿಯು ವಿಶ್ವದ ಅತ್ಯಂತ ಪವಿತ್ರವಾದ ನಗರಗಳಲ್ಲಿ ಒಂದಾಗಿದ್ದು, ಪ್ರತಿಯೊಬ್ಬ ಹಿಂದುವು ಜೀವನದಲ್ಲಿ ಒಮ್ಮೆಯಾದರೂ ವಾರಣಾಸಿಯ ವಿಶ್ವೇಶ್ವರನನ್ನು ದರ್ಶಿಸಲು ಬಯಸುತ್ತಾರೆ. ಇಲ್ಲಿ ಸತ್ತರೆ ನೇರವಾಗಿ ಶಿವನನ್ನು ಸೇರುತ್ತಾರೆ ಎಂಬ ನಂಬಿಕೆಯಿದೆ. ಹೌದು, ಕಾಶಿ ಎಂದೇ ಕರೆಯಲಾಗುವ ಈ ಪವಿತ್ರ ಸ್ಥಳವು ಮೋಕ್ಷವನ್ನು ಕರುಣಿಸುವ ಸ್ಥಳವಾಗಿದ್ದು, ಜನರು ತಮ್ಮ ಪೂರ್ವಜರಿಗೆ ಪಿಂಡದಾನ ಮಾಡಲು ಗಯಾದಷ್ಟೇ ವಾರಣಾಸಿ ಕೂಡ ಪ್ರಮುಖ ಸ್ಥಳವಾಗಿದೆ. ಇಲ್ಲಿ ಪಿಂಡದಾನ ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ಹಾಗೂ ಮುಕ್ತಿ ದೊರೆಯುತ್ತದೆ ಎನ್ನಲಾಗಿದ್ದು, ಮತ್ತು ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿರುವ ಪ್ರಯಾಗ್ರಾಜ್ ಹಿಂದೂಗಳ ಮತ್ತೊಂದು ಪವಿತ್ರವಾದ ಸ್ಥಳಗಳಲ್ಲಿ ಒಂದಾಗಿದೆ.
ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳು ಸಂಗಮಿಸುವ ಈ ಸ್ಥಳವು ಪರಮ ಪವಿತ್ರ ತಾಣ ಎಂದು ಪರಿಗಣಿಸಲಾಗಿದ್ದು, ಇಲ್ಲಿ ಪಿಂಡದಾನ ಮಾಡುವುದರಿಂದ ಸಕಲ ಪಾಪಗಳು ತೊಲಗಿ ಪೂರ್ವಜರ ಆತ್ಮಗಳು ಸಂತೃಪ್ತವಾಗುತ್ತದೆ ಎಂದು ನಂಬಲಾಗಿದೆ. ಪಿಂಡದಾನ ಮಾಡಲು ಹರಿದ್ವಾರ ಕೂಡ ಅತ್ಯಂತ ಪವಿತ್ರವಾದ ಸ್ಥಳವಾಗಿದೆ. ಇದು ಉತ್ತರಾಖಂಡದಲ್ಲಿದ್ದು ಅತೃಪ್ತಿ ಹೊಂದಿರುವ ಪೂರ್ವಜರಿಗೆ ಶ್ರಾದ್ದ ಮಾಡುವುದರಿಂದ ಹೆಚ್ಚಿನ ಫಲ ಸಿಗುತ್ತದೆ ಎಂದು ಹೇಳಲಾಗಿದೆ. ಇಲ್ಲಿ ಹರಿಯುವ ಗಂಗಾ ನದಿಯಲ್ಲಿ ಪೂರ್ವಜರಿಗೆ ತರ್ಪಣ ಸಲ್ಲಿಸುವುದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿ ದೊರೆಯುತ್ತದೆ. ಪಿಂಡದಾನ ಮಾಡಿದ ನಂತರ ಜನರು ಇಲ್ಲಿ ನಡೆಯುವ ಗಂಗಾ ಆರತಿಯನ್ನು ಕಣ್ತುಂಬಿಕೊಳ್ಳುತ್ತಾರೆ. ಒಡಿಶಾದ ಪೂರಿಯಲ್ಲಿ ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಜಗನ್ನಾಥ ಸ್ವಾಮಿಯ ಆಲಯವಿದೆ. ಈ ಆಲಯವು ಚಾರ್ಧಾಮ್ ಯಾತ್ರೆಗಳಲ್ಲಿ ಒಂದು ಎಂದು ಪರಿಗಣಿಸಲ್ಪಟ್ಟಿದ್ದು, ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಜೊತೆ ಈ ಸ್ಥಳವು ಪಿಂಡದಾನಕ್ಕೂ ಶ್ರೇಷ್ಠವಾಗಿದೆ. ಹೌದು, ಇಲ್ಲಿ ಪಿಂಡದಾನ ಮಾಡುವುದು ಬಹಳ ಶಕ್ತಿಶಾಲಿ ಎಂದು ಪರಿಗಣಿಸಲಾಗಿದ್ದು, ವಿಶೇಷವಾಗಿ ಮಹಾನದಿ ಮತ್ತು ಭಾರ್ಗವಿ ನದಿಗಳ ಸಂಗಮದಲ್ಲಿ. ಉತ್ತರ ಪ್ರದೇಶದ ರಾಜ್ಯದಲ್ಲಿರುವ ದ್ವಾರಕಾ ಶ್ರೀಕೃಷ್ಣನ ದೈವಿಕ ಸ್ಥಳವಾಗಿದೆ. ಈ ಪವಿತ್ರವಾದ ಸ್ಥಳದಲ್ಲಿ ಪಿಂಡದಾನ ಮಾಡುವುದು ಅತ್ಯಂತ ಪವಿತ್ರ ಎಂದು ಪರಿಗಣಿಸಲಾಗಿದೆ. ದ್ವಾರಕಾಧೀಶ ದೇವಾಲಯದ ಪಕ್ಕದಲ್ಲಿರುವ ಗೋಮತಿ ನದಿಯಲ್ಲಿ ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಗೃಹವಿದೆ. ಈ ಸ್ಥಳದಲ್ಲಿ ಪಿಂಡದಾನ ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಮುಕ್ತಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಈ ಸ್ಥಳಗಳ ಜೊತೆಗೆ ರಾಜಸ್ಥಾನ ರಾಜ್ಯದ ಪುಷ್ಕರ, ಉತ್ತರ ಪ್ರದೇಶದ ಅಯೋಧ್ಯೆ, ಗುಜರಾತ್ನ ಸಿದ್ದಾಪುರ ಮತ್ತು ಉತ್ತರಾಖಂಡದ ಬ್ರಹ್ಮಕಪಾಲ್ ಸ್ಥಳಗಳು ಕೂಡ ಪಿಂಡದಾನಕ್ಕೆ ಅತ್ಯಂತ ಶ್ರೇಷ್ಠವಾದ ಸ್ಥಳ ಎಂದು ಪರಿಗಣಿಸಲ್ಪಟ್ಟಿದೆ. ಈ ದಿನಗಳಂದು ಪೂರ್ವಜರನ್ನು ಗೌರವಿಸಲು ಶ್ರಾದ್ದವನ್ನು ಮಾಡಲಾಗಿದ್ದು, ಹಿಂದೂ ಧರ್ಮದ ಪ್ರಕಾರ ಪಿತೃಪಕ್ಷದ ಈ ದಿನಗಳಂದು ತಮ್ಮ ಪೂರ್ವಜರನ್ನು ನೆನಪಿಸಿಕೊಳ್ಳಲು ಹಾಗೂ ಗೌರವವನ್ನು ಸಲ್ಲಿಸಲು ಮೀಸಲಾಗಿದೆ. ತಮ್ಮ ವಂಶಸ್ಥರು ಅರ್ಪಿಸುವ ಪಿಂಡವನ್ನು ಪೂರ್ವಜರ ಆತ್ಮಗಳು ಭೂಲೋಕಕ್ಕೆ ಬಂದು ಸ್ವೀಕರಿಸುತ್ತವೆ ಎಂಬ ನಂಬಿಕೆ ಇದ್ದು, ಮಹಾಭಾರತದಲ್ಲಿಯೂ ಪಿಂಡದಾನದ ಮಹತ್ವದ ಬಗ್ಗೆ ಉಲ್ಲೇಖಿಸಲಾಗಿದೆ. ಈ ಕಾರಣದಿಂದಲೇ ಗಂಡು ಮಕ್ಕಳು ಈ ಆಚರಣೆಯನ್ನು ನಡೆಸುತ್ತಾರೆ. ಪೂರ್ವಜರ ಆತ್ಮಕ್ಕೆ ಶಾಂತಿಯ ಜೊತೆಗೆ ಮುಕ್ತಿ ಕೂಡ ಸಿಗಲಿದೆ ಎಂಬ ನಂಬಿಕೆ ಇದೆ. ಈ ವಿಶೇಷ ಕೆಲಸವನ್ನು ಮುಖ್ಯವಾಗಿ ಮನೆಯಲ್ಲಿ ಅಥವಾ ನದಿ ತೀರದಂತಹ ಸ್ಥಳಗಳಲ್ಲಿ ಆಚರಿಸಲಾಗುತ್ತದೆ. ನಮ್ಮ ಭಾರತದಲ್ಲಿ ಗಯಾ, ವಾರಣಾಸಿ, ಪ್ರಯಾಗ್ರಾಜ್, ಪೂರಿ, ಹರಿದ್ವಾರ, ದ್ವಾರಕಾ, ಪುಷ್ಕರ, ಅಯೋಧ್ಯೆ, ಬ್ರಹ್ಮಕಪಾಲ, ಸಿದ್ದಾಪುರ ಸೇರಿದಂತೆ ಅನೇಕ ಶ್ರೇಷ್ಠವಾದ ಸ್ಥಳಗಳಿವೆ. ಇವುಗಳ ಜೊತೆಗೆ ನಮ್ಮ ಕರ್ನಾಟಕದಲ್ಲೂ ಕೂಡ ಪಿಂಡದಾನಕ್ಕೆ ಅತ್ಯಂತ ಪವಿತ್ರ ಎಂದು ಪರಿಗಣಿಸಲಾಗುವ ಸ್ಥಳಗಳಿವೆ. ಅವುಗಳು ನಿಮಗೆ ಮಾಹಿತಿ ಇದೆಯೇ?
ನಮ್ಮ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಧರ್ಮಸ್ಥಳ ಕ್ಷೇತ್ರವು ಅತ್ಯಂತ ಪವಿತ್ರವಾದ ಸ್ಥಳವಾಗಿದೆ. ಧರ್ಮಸ್ಥಳ ಕ್ಷೇತ್ರವು ನೇತ್ರಾವತಿ ನದಿಯ ದಡದಲ್ಲಿದೆ. ಇದೊಂದು ಶೈವ ಕ್ಷೇತ್ರವಾಗಿದ್ದು ಮಹಾಶಿವನು ಮಂಜುನಾಥ ಎಂಬ ಹೆಸರಿನಿಂದ ನೆಲೆಸಿದ್ದು, ನೇತ್ರಾವತಿ ನದಿಯಲ್ಲಿ ಪೂರ್ವಜರಿಗೆ ಪಿಂಡದಾನ ವಿಧಿಗಳನ್ನು ಮಾಡಿ ಮತ್ತು ಶ್ರಾದ್ದ ಕಾರ್ಯವನ್ನು ಮಾಡಲು ಹೆಚ್ಚು ಪ್ರಸಿದ್ಧಿಯಾಗಿದೆ. ನದಿ ತೀರದಲ್ಲಿ ಪಿತೃಪಕ್ಷದ ಈ ಆಚರಣೆಗಳನ್ನು ಮಾಡಲು ಧರ್ಮಸ್ಥಳ ಸೂಕ್ತವಾದ ಸ್ಥಳವಾಗಿದೆ. ಕರ್ನಾಟಕ ರಾಜ್ಯದ ಐತಿಹಾಸಿಕ ಪಟ್ಟಣವಾದ ಶ್ರೀರಂಗಪಟ್ಟಣವು ಮಂಡ್ಯ ಜಿಲ್ಲೆಯಲ್ಲಿದ್ದು, ಕಾವೇರಿ ನದಿಯ ದಡದ ಮೇಲಿರುವ ಈ ಪಟ್ಟಣವು ಶ್ರಾದ್ದ ಕಾರ್ಯಕ್ಕೆ ಹಾಗೂ ಪಿಂಡದಾನಕ್ಕೆ ಅತ್ಯಂತ ಪವಿತ್ರವಾದ ಸ್ಥಳಗಳಲ್ಲಿ ಒಂದಾಗಿ ಹೆಸರುವಾಸಿಯಾಗಿದೆ. ಇಲ್ಲಿ ಪ್ರಾಚೀನವಾದ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ ನೆಲೆಗೊಂಡಿದ್ದು, ಈ ಸನ್ನಿಧಾನದಲ್ಲಿ ಮುಖ್ಯವಾಗಿ ನಾರಾಯಣ ಬಲಿ ಹಾಗೂ ಪಿಂಡದಾನ ಮಾಡಲಾಗುತ್ತದೆ. ಶ್ರೀರಂಗಪಟ್ಟಣದಲ್ಲಿ ಶ್ರಾದ್ದ ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಮೋಕ್ಷ ಹಾಗೂ ಪಿತೃದೋಷ ನಿವಾರಣೆ ಆಗುತ್ತದೆ ಎಂದು ನಂಬಲಾಗಿದೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಪಟ್ಟಣವಾದ ಗೋಕರ್ಣ ಭಾರತದ ಅತ್ಯಂತ ಪ್ರಸಿದ್ಧ ಶೈವ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಇಲ್ಲಿ ಕೆಲವು ಪ್ರಸಿದ್ಧ ಕಡಲ ತೀರಗಳಿವೆ. ಈ ಸಮುದ್ರ ತೀರದಲ್ಲಿ ಸಾಕಷ್ಟು ಜನರು ಪಿಂಡದಾನದಂತಹ ಆಚರಣೆಯನ್ನು ಮಾಡುತ್ತಾರೆ. ಇಲ್ಲಿ ಪಿತೃಗಳಿಗೆ ಶ್ರಾದ್ದ ಮಾಡುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದು ನಂಬಿಕೆ ಇದೆ. ಹಾಗಾಗಿ ಗೋಕರ್ಣ ಶ್ರಾದ್ದ ಕಾರ್ಯಗಳಿಗೆ ಅತ್ಯಂತ ಪವಿತ್ರವಾದ ಸ್ಥಳವು. ಪುರಾಣಗಳ ಪ್ರಕಾರ ನಮ್ಮ ಶ್ರೀರಾಮನು ತನ್ನ ತಂದೆ ದಶರಥನ ಶ್ರಾದ್ದ ಕಾರ್ಯವನ್ನು ಈ ಲಕ್ಷ್ಮಣ ಬಾಣದಲ್ಲಿಯೇ ನಿರ್ವಹಿಸಿದನು ಎಂದು ನಂಬಲಾಗಿದೆ. ಈ ಲಕ್ಷ್ಮಣ ಬಾಣ ಸ್ಥಳವು ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಲಕ್ಷ್ಮಣ ಬಾಣ ಎಂಬ ಸ್ಥಳದಲ್ಲಿದೆ. ಅಂತಿಮವಾಗಿ ನಾವು ಶಾಂತಿ ಮಂತ್ರದಿಂದ ಸಮಾಪನೆಯನ್ನು ಮಾಡೋಣ ಈ ವಿಡಿಯೋವನ್ನು. ಓಂ ಶಾಂತಿ ಶಾಂತಿ ಶಾಂತಿ. ಧನ್ಯವಾದಗಳು.